Hi hello welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ಈಗ ವ್ಲಾಗ್ ಬಂದು ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ಲ, ಸೊ ಬರೋ ಅಷ್ಟೊತ್ತಿಗೆ ಬಿಗ್ ಸರ್ಪ್ರೈಸ್ ಒಂದು ಕಾದಿತ್ತು. ಅದು ಈ ಸರ್ಪ್ರೈಸ್ ಕ್ಲೀನಿಂಗ್ ಸರ್ಪ್ರೈಸು. ಅಲ್ಲಿಂದ ಬಂದ್ವಾ, ಸಾಕಾಗಿತ್ತು. ಅದರಲ್ಲಿ ಮನೆ ನೋಡಿ ಫುಲ್ಲು ಸುಸ್ತಾಗೋಯ್ತು. ಹೆಂಗಪ್ಪ ಇದು ಕ್ಲೀನ್ ಮಾಡೋದು ಅನ್ನೋ ಥರ ಆಗ್ಬಿಟ್ಟಿತ್ತು. ಅಂದರೆ ಕೆಲಸ ಬೇಗನೆ ಬರ್ತೀವಿ ಅಂತ ಹೇಳಿದ್ರು, ಬಟ್ ಬಂದಿರಲಿಲ್ಲ. ಸೋಮವಾರದಿಂದ ಬರ್ತೀವಿ ಅಂತ ಹೇಳಿದ್ರಲ್ಲ, ಬಂದೇ ಮಾಡ್ತಾಯಿದ್ರು. ಪರವಾಗಿಲ್ಲ, ಕ್ಲೀನಿಂಗ್ ಕೆಲಸ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಮಾಡ್ತಾ ಇದ್ದಾರಲ್ಲ ಅಂತ ಅನ್ನೋ ಥರ ಆಗಿತ್ತು ನನಗೆ. ಒಂದು ಸ್ವಲ್ಪ ಖುಷಿ ಒಂದು ಕಡೆ, ಕ್ಲೀನಿಂಗ್ ಇಷ್ಟೆಲ್ಲ ಕ್ಲೀನ್ ಮಾಡಬೇಕಾ ಅನ್ನೋದೊಂದು ಬೇಜಾರು. ಸೊ ಯಾವಾಗ ಯಾವಾಗ ಮುಗ್ದೋಗುತ್ತೋ ಅಂತ ಅನಿಸ್ಬಿಟ್ಟಿದೆ. ಸೊ ಅದಾದಮೇಲೆ ನೆಕ್ಸ್ಟು ಸಂಜೆ ಊಟಕ್ಕೆ ನನಗೆ ಅಷ್ಟೊಂದೇನು ಹೊಟ್ಟೆ ಹಸಿವು ಆ ಥರ ಏನೂ ಇರಲಿಲ್ಲ. ಮಧ್ಯಾಹ್ನ ತಿನ್ಕೊಂಬಂದಿದ್ನಲ್ಲ ಚಪಾತಿ ಇವಿ ಅದೇ ಇದೆ. ನನಗಷ್ಟು ಹೊಟ್ಟೆ ಹಸಿತಿಲ್ಲ, ನನಗೇನು ಊಟ ಬೇಡ ಅನ್ನೋ ಥರ ಇತ್ತು. ಇವ್ರಿಗೆ ನಮ್ಮ ಮನೆಯವ್ರನ್ನ ಕೇಳಿದ್ದಕ್ಕೆ ನಾನು ಸಂಜೆ ತಿಂದಿದ್ದೀನಿ, ನನಗೂ ಮುದ್ದೆ ಏನು ಬೇಡ, ಒಂಚೂರು ಏನಾದರೂ ರೈಸ್ ಮಾಡಿಬಿಡು ಅಂದರು. ಅದಕ್ಕೆ ಮಜ್ಜಿಗೆ ಮೊಸರಿತ್ತು, ಕರ್ಡ್ ರೈಸ್ ಮಾಡಿಬಿಡ್ಲಾ ಅಂತ ಕೇಳಿದ್ದಕ್ಕೆ ಸರಿ ಅದೇ ಮಾಡು ಮಾಡು ಅಂತ ಹೇಳಿದ್ರು. ಅವ್ರಿಗೆ ಕರ್ಡ್ ರೈಸು, ಈ ಕಡೆ ಅಮ್ಮಗೆ ಬೆಳಗ್ಗೆ ಇರಲಿಲ್ವಲ್ಲ ಅವಳು, ಅದಕ್ಕೋಸ್ಕರ ಚಪಾತಿ ಅಂದರೆ ಇಷ್ಟ, ನನಗೆ ಚಪಾತಿ ಬೇಕು ಅಂತ ಅವಳಂದ್ಲು. ಸೊ ಅದನ್ನು ಸಹ ಇನ್ನೂ ಒಂದು ಐದಾರೇನೋ ಮಿಗ್ದಿತ್ತು, ಅದನ್ನು ಬಿಸಿ ಮಾಡಿಕೊಡ್ತಾಯಿದ್ದೀನಿ. ತಾತಗೆ ಒಂಚೂರು ಹೋಳಿಗೆ ಇತ್ತು, ಅದು ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿ, ಅದೊಂದು ಸ್ವಲ್ಪ ಬಿಸಿ ಮಾಡಿಕೊಡೋಣ ಅಂತಂದ್ಬಿಟ್ಟು ಅದನ್ನು ಸಹ ಎಲ್ಲ ಬಿಸಿ ಮಾಡಲಿಕ್ಕೆ ಅಂತ ಎಲ್ಲ ತೆಗ್ದಿದ್ದೀನಿ. ಸೊ ಇರೋದನ್ನೇ ಎಲ್ಲ ಮಿಗ್ದಿದ್ದೆ, ಅದನ್ನೇ ತಿಂದ್ಕೊಂಡು ಕತೆ ಹಾಕ್ಕೊಬಿಡೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಕ್ಲೀನಿಂಗು ಅಂತಂದರೆ ಏನು ಅಷ್ಟೊಂದೇನಿಲ್ಲ, ಧೂಳು ಜಾಸ್ತಿ, ಡಸ್ಟು ಎಲ್ಲಿ ನೋಡಿದ್ರೂ ಡಸ್ಟ್ ಜಾಸ್ತಿ ಆಗ್ಬಿಟ್ಟಿದೆ. ಬೇಗನೆ ಕೆಲಸ ಆದರೆ ಸಾಕು ಅಂತ ಅನಿಸೋ ಮಟ್ಟಕ್ಕೆ ಬಂದುಬಿಟ್ಟಿದೆ. ಯಾಕಂತಂದರೆ ಅಂದರೆ ಒಂದೊಂದು ಕಡೆ ಒಂದು ರೂಮಲ್ಲಿ ಮಾಡಿ ಮತ್ತೆ ಇನ್ನೊಂದು ರೂಮಿಗೆ ಮಾಡೋದಕ್ಕೋದ್ರೆ ಬೆಸ್ಟ್ ಅದು. ಬಟ್ ಅವ್ರು ಆ ಥರ ಮಾಡ್ತಿಲ್ಲ, ಎಲ್ಲ ಒಂದೇ. ಅಂದರೆ ಡೋರ್ಸ್ ಎಲ್ಲ ಇಡೋ ಥರ ಇದ್ದರೆ ಡೋರ್ಸ್ ಇಡೋದು, ಸ್ಲೈಡ್ ಅಂದರೆ ಈ ಬಾಕ್ಸ್ ಟೈಪ್ ಏನಾದರೂ ಮಾಡಬೇಕು ಅಂದರೆ ಆ ಬಾಕ್ಸ್ ಟೈಪು ಮೂರು ಕಡೆಗೂ ಒಂದೇ ಥರ ಮಾಡೋದು, ಡಿಸೈನೇ ಸಪ್ರೇಟಾಗಿ ಇಟ್ಕೋತಾರೆ, ಈ ಬಾಕ್ಸ್ಗಳೇ ಒಂದು ಸಪ್ರೇಟಾಗಿ, ಆ ಥರ ಎಲ್ಲ ಒಂದೇ ಸಲ ಮಾಡೋದ್ರಿಂದ ಒಂದೊಂದೇ ಮಾಡಿಕೊಡೋದಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ, ಹೆಂಗೋ ಗೊತ್ತಿಲ್ಲ, ಸ್ವಲ್ಪ ಬೇಗನೆ ಆದರೆ ಸಾಕು ಅಂತಂದ್ಬಿಟ್ಟು ನಾವು ಸಹ ಅಂದ್ಕೊಂಡ್ವಿ. ಅಂದರೆ ಒಂದೊಂದೇ ರೂಮ್ ಆಗಿದ್ದಿದ್ರೆ ನಮಗೂ ಚೆನ್ನಾಗಿರ್ತಿತ್ತು. ಅಂದರೆ ಇವಳು ಅಮ್ಮನ ಇಟ್ಕೊಂಡು ಕಷ್ಟ ಆಗ್ತಾಯಿದೆ ಪಾಪ. ಅವಳು ಮಧ್ಯಾಹ್ನ ಮಲಗ್ತಾಳೆ, ಅವಳು ಮಲಗೋದಕ್ಕೂ ಸಹ ಜಾಗ ಇಲ್ಲ. ಅಂದರೆ ಇಲ್ಲೇ ಬ ಅಡುಗೆ ಮನೆಯಲ್ಲೇ ಸ್ವಲ್ಪ ಅವ್ರಿಗೆ ಊಟ ಎಲ್ಲ ಇಟ್ಬಿಟ್ಟು ಅಡುಗೆ ಮನೆಯಲ್ಲೇ ಮಲ್ಸ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಅವರು ಊಟ ಆದಮೇಲೆ ಕೆಲಸ ಮಾಡ್ತಾಯಿರ್ತಾರೆ, ಮತ್ತು ಕಾಫಿ ಟೀ ಆ ಥರ ಏನೂ ಕೊಡೋಷ್ಟಿರೋದಿಲ್ವಲ್ಲ. ಓಡಾಡೋದು ಕಡಿಮೆ, ಒನ್ ಅವರ್ ಮಲಗ್ತಾಳೆ ಅಷ್ಟೇ. ಒಂದೂವರೆಗೆ ಮಲಗಿಸಿದ್ರೆ ಒಂದೆರಡು ಗಂಟೆ, ಎರಡು ಮುಕ್ಕಾಲು ಆ ಥರ ಎದ್ದೇಳ್ತಾಳೆ. ಅಷ್ಟೊತ್ತಿಗೆ ಅವ್ರಿಗೂ ಕಾಫಿ ಟೀ ಕೊಡೋ ಟೈಮ್ ಆಗುತ್ತೆ ಎದ್ದೇಳೋ ಅಷ್ಟೊತ್ತಿಗೆ ಅಂತಂದ್ಬಿಟ್ಟು ಅವಳನ್ನ ಅಡುಗೆ ಮನೆಯಲ್ಲೇ ಚಾಪೆ ಹಾಕಿ ಮಲ್ಸ್ಕೊತಾ ಇದ್ದೀನಿ. ಇಲ್ಲೇ ಮಲಗಿದ್ಲು ಪಾಪ. ಅವರು ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊತಿದ್ರು. ಏನೇ ಆಗಲಿ ಸೌಂಡಿಗೆ ಪಾಪ ನಿದ್ದೆ ಹೋಗಲಿಲ್ಲ ಅಷ್ಟೊಂದು ಅವಳು ಅಮ್ಮು.
ಏನು ಮಾಡೋದಕ್ಕಾಗಲ್ಲಲ್ಲ ಇನ್ನು ಕೆಲಸ ಅಂತಂದರೆ ನಮಗೆ ಬೇಗ ಅರ್ಜೆಂಟಾಗಿ ಕೆಲಸ ಆಗಬೇಕು. ಸೊ ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇದ್ದಾರೆ. ಸೌಂಡು ಅದು ಇದು ಅಂದರೆ ಆಗಲ್ಲ. ಬೇಗ ಕೆಲಸ ಆಗಬೇಕು ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ವಿಧಿ ಇಲ್ಲ. ಅದಾದಮೇಲೆ ಅಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದೇನಪ್ಪ ಅಂತಂದರೆ, ಈ ಖಾಲಿ ಮನೆ ಕಟ್ಟೋದಕ್ಕೂ ಮುಂಚೆ ಅಂದರೆ ಕಟ್ಟಿರ್ತೀವಲ್ಲ, ಇನ್ನು ಮನೆಗೆ ಬರೋದಕ್ಕೂ ಮುಂಚೆಯೇ ಇವತ್ತು ಈ ಥರ ಎಲ್ಲ ಮಾಡಿಸ್ಕೊಂಡ್ರೆ ಬೆಸ್ಟು ಅಂತ ಅನಿಸುತ್ತೆ. ಯಾಕಂದರೆ ಅಂದರೆ ಖಾಲಿ ವಿತೌಟ್ ವುಡ್ ವರ್ಕ್ ಇಲ್ಲದೆ ಮನೆಗೆ ಬಂದು ಸ್ವಲ್ಪ ದಿನ ಇದ್ದು ಇವಾಗ ವುಡ್ ವರ್ಕ್ ಈ ಥರ ಏನಾದರೂ ಮಾಡಿಸ್ಕೊಬೇಕಂದ್ರೆ ಕಷ್ಟ ಜಾಸ್ತಿ ನಿಜವಾಗ್ಲೂ. ಎಲ್ಲ ತೆಗೆದು ಒಂದು ಸೈಡ್ಗೆ ಇಟ್ಕೊಂಡು, ಅಮ್ಮು ಬಟ್ಟೆ ಪಾಪ ಅವಳಿಗೆ ಕಬ್ ಅಂದರೆ ದಿವಾನ್ ಕಬೋರ್ಡಲ್ಲಿ ಹಾಕ್ಬಿಟ್ಟಿದ್ದೀನಿ ಪಾಪ. ಅದ್ರ ಪಕ್ಕ ವಾಷಿಂಗ್ ಮಿಷಿನು, ಅದ್ರ ಮೇಲೆ ಸೋಫಾ ಸೋಫಾ ಇಟ್ಟಿದ್ದೀನಿ, ಅದ್ರ ಮುಂದೆಯೇ ಈ ಕಡೆ ಬೀರು ಎಲ್ಲ ಇಟ್ಟಿದ್ದೀನಿ. ಮತ್ತು ಅದು ಮಂಚದ ಅದು ಟೂಲ್ಸ್ ಎಲ್ಲ ಬಿಚ್ಚಿಟ್ಟಿದ್ದಾರೆ, ಎಲ್ಲ ಫುಲ್ಲು ಮಿಸ್ಸೇ ಆಗಿಬಿಟ್ಟಿದೆ. ಪಾಪ ಅವಳಿಗೆ ಬಟ್ಟೆನೇ ಏನಾಗ್ಬಿಟ್ಟಿದೆ ಅಂದರೆ ಬಟ್ಟೆನೇ ಇಲ್ಲ. ಒಂದು ನಾಲ್ಕೈದು ಜೊತೆ ನಾವು ಬಟ್ಟೆ ಅಂದರೆ ಒಗೆಯೋದಕ್ಕೆ ಹಾಕಿದ್ನಲ್ಲ ಅವು ಅಷ್ಟೇ ಅವಳಿಗೆ ಅದನ್ನೇ ಒಗೆದು ಅದನ್ನೇ ಇಡೋ ಥರ ಆಗಿಬಿಟ್ಟಿದೆ ಒಂದು ವಾರದಿಂದ ಪಾಪ. ಇನ್ನು ಅವೆಲ್ಲ ತೆಗೆಸ್ಕೊ ತೆಗಿಬೇಕು ಅವಳಿಗೆ ಬಟ್ಟೆ ತಕೊ ತಗೊಳ್ಳೋದಕ್ಕೆ ತೆಗಿಬೇಕು ಅಂತಂದರೆ ಅವೆಲ್ಲ ಇಳಿಸ್ಬೇಕು. ಇಳಿಸಿ ತೆಗೆದು ಆಗಲ್ಲ ಅಂತ ಅಂದ್ಬಿಟ್ಟು ಪಾಪ ಇರೋದ್ರಲ್ಲೇ ಮೇಂಟೈನ್ ಮಾಡಿಕೊಡ್ತಾ ಇದ್ದೀನಿ. ಅವಳಿಗೆ ಫ್ರಾಕ್ಸ್ ಅಂದರೆ ಸಖತ್ ಇಷ್ಟ. ಫ್ರಾಕ್ ಹಾಕು ಫ್ರಾಕ್ ಹಾಕು ಲಂಗ ಹಾಕು ಅಂತ ಕೇಳ್ತಾಳೆ. ಬಟ್ ಲಂಗ ಹುಡ್ಕೋದು ಸಿಗಲ್ಲ. ಇತ್ತೀಚೆಗೆ ಶರ್ಟು ಪ್ಯಾಂಟಲ್ಲೇ ಹಿಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದಿದೇನೆ ಅಂದರೆ ಮನೆಗೆ ಬರೋದಕ್ಕೂ ಮುಂಚೆನೇ ಈ ಥರ ಎಲ್ಲ ಮಾಡಿಸ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ ಈ ಥರ. ಅದು ಒಬ್ಬೊಬ್ಬರೇ ಇದ್ದರೆ, ಒಬ್ಬರು ಇಬ್ಬರು ಇದ್ದರೆ ಓಕೆ, ಈ ಥರ ಮಕ್ಕಳನ್ನ ಹಾಕ್ಕೊಂಡಿದ್ದಿದ್ದು ರಿಸ್ಕು. ಪಾಪ ಅವಾಗ ಮಲ್ಗೋಕ್ಕೆ ಜಾಗ ಇರೋದಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ರಿಸ್ಕ್ ಆಯಿತು ಅವಳಿಗೆ. ಆದ್ರೂ ಅಡುಗೆ ಮನೇಲಿ ಒಂದು ಸ್ವಲ್ಪ ಜಾಗ ಮಾಡಿಕೊಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಮಾಡಿಕೊಟ್ಟು ಪಾಪ ಮಲಗಿಸ್ದೆ ಅವಳನ್ನ. ಇನ್ನೇನು ಮಾಡೋದು ಮಲಗ್ಸೋಕ್ಕೆ. ಅಲ್ಗೂ ಫಸ್ಟು ಫಸ್ಟ್ ಟೈಮು ಇಲ್ಲಿ ಪಕ್ಕದ ಮನೆಯಲ್ಲಿ ಅಲ್ಲೇ ಆಡ್ಕೊಂಡು ಅಲ್ಲೇ ಮಲಗಿಬಿಟ್ಟಿದ್ಲು. ಇನ್ನು ಯಾವಾಗಲೂ ಅಲ್ಲೇ ಮಲಗ್ಸೋಕ್ಕಾಗಲ್ವಲ್ಲ ಅಂತಂದ್ಬಿಟ್ಟು ಸೆಕೆಂಡ್ ಟೈಮು ಅಲ್ಲಿ ಮನೇಲೇ ಜಾಗ ಮಾಡಿಕೊಟ್ಟೆ, ಮಲ್ಕೊಂಡ್ಳು. ಸೊ ನಮ್ದು ಹೆಂಗಾಗ್ಬಿಟ್ಟಿದೆ ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕೆಲಸ ಜಾಸ್ತಿ ಇರುತ್ತೆ. ಕೆಲಸ ಅಂದರೆ ಅವ್ರಿಗೆ ಏನಾದರೂ ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಎಲ್ಲ ಅಡುಗೆ ಮಾಡಬೇಕಾ, ಮತ್ತು ಮಧ್ಯಾಹ್ನ ಅವ್ರಿಗೆ ಅಡುಗೆ ಮಾಡಿಕೊಡೋದು, ಕಾಫಿ ಟೀ ಆ ಥರ, ಮತ್ತು ಹನ್ನೆರಡು ಗಂಟೆಗೆ ಆ ಥರ ಇರುತ್ತೆ. ಮತ್ತು ಮಧ್ಯಾಹ್ನಕ್ಕೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡೋ ಅವ್ರಿಗೆ ಏನಾದರೂ ಸಾಂಬಾರು ಇರುತ್ತೆ, ಸಾಂಬಾರಿಗೆ ಮುದ್ದೆ ಮತ್ತು ರೈಸ್ ಮಾಡಿಕೊಡೋದು ಮಧ್ಯಾಹ್ನಕ್ಕೆ ಆ ಥರ ಮಾಡ್ಕೊತೀನ. ಮಧ್ಯಾಹ್ನದವರೆಗೂ ಸ್ವಲ್ಪ ಕೆಲಸ, ಆಮೇಲೆ ಮಧ್ಯಾಹ್ನದಿಂದ ಈಚೆ ಫುಲ್ ಖಾಲಿ. ಒಂದು ಟೈಮ್ ಮತ್ತು ಕಾಫಿ ಏನೋ ಕೊಡೋದಷ್ಟೇ ಮೂರು ಗಂಟೆ ಹಂಗೆ. ಕಾಫಿ ಇಲ್ಲ ಜ್ಯೂಸು ಯಾವ ಥರ ಏನಾದರೂ ಕೊಟ್ಟರೆ ಆಯಿತು ಕೆಲಸ. ಅದಕ್ಕೋಸ್ಕರ ಅದೊಂದೇ ಕೆಲಸ, ಇನ್ನು ಮಧ್ಯಾಹ್ನದಿಂದ ಈಚೆ ಇನ್ನೇನು ಮಾಡೋಕ್ಕಾಗಲ್ಲ. ಬೇರೆ ಕಡೆ ಅವ್ರನ್ನ ಬಿಟ್ಟು ಅಂದರೆ ಮನೇಲೇ ಬಿಟ್ಟು ಬೇರೆ ಕಡೆ ಹೋಗ್ಲಿಕ್ಕಾಗಲ್ಲ, ಅದು ಇದು ಕೇಳ್ತಾ ಇರ್ತಾರೆ.
ಇನ್ನು ಮನೇಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಪರದಾಟ ಆಗೋಗ್ಬಿಟ್ಟಿದೆ. ಒಬ್ಬಳೇ ಒಬ್ಬಳು ಅಮ್ಮನ ಹಾಕ್ಕೊಂಡು ಇನ್ನೇನು ಮಾಡೋದಕ್ಕಾಗಲ್ಲ. ಅವಳ ಜೊತೆ ಸ್ವಲ್ಪ ಸ ಟೈಮ್ ಸ್ಪೆಂಡ್ ಮಾಡೋದು, ಇಲ್ಲಿ ರೋಸಿ ಜೊತೆ ಸ್ವಲ್ಪ ಸ ಟೈಮ್ ಸ್ಪೆಂಡ್ ಮಾಡೋದು, ಇದೇನೇ ಸರಿ ಹೋಯ್ತು. ಇನ್ನು ಕೆಳಗಡೆ ಹಾಕೂ ಹೋಗ್ಲಿಕ್ಕಾಗಲ್ಲ, ಇವರು ಕೆಲಸದವ್ರನ್ನ ಅವರು ಏನಾದರೂ ಕೇಳ್ತಾ ಇರ್ತಾರೆ, ಅದಕ್ಕೂ ಹೋಗೋಕ್ಕಾಗಲ್ಲ. ಇನ್ನು ಅಲ್ಲೇ ಕೂತ್ಕೊಂಡು ಏನಂತ ಮಾಡೋದು. ಇನ್ನು ನನ್ನ ಫೋನ್ಗೆ ಏನಿದ್ರೂ ಇದು ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೇ ನನ್ನ ನೆಟ್ಟೆಲ್ಲ ಖಾಲಿ ಆಗುತ್ತೆ. ಇನ್ನು ಬೇರೆ ಏನಾದರೂ ನೋಡ್ಕೊಂಡು ಕೂತ್ಕೊಳ್ಳೋಣ ಅಂದರೆ ಡೇಟಾ ಖಾಲಿ ಆಗಿರುತ್ತೆ. ಸೊ ಒಬ್ಬಳೇ ಒಬ್ಳು ಹೆಂಗೆ ಆಗಿಬಿಟ್ಟಿದೆ ಅಂದರೆ ಏನೂ ಮಾಡಲಿಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿದೆ. ಇನ್ನು ಫೋನ್ ನೋಡೋಣ ಅಂದರೆ ಫೋನಲ್ಲಿ ಡೇಟಾ ಖಾಲಿ. ಇನ್ನು ಎಲ್ಲಾದರೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂದರೆ ಇನ್ನು ಮನೇಲಿ ಬಿಟ್ಟು ಹೋಗ್ಲಿಕ್ಕಾಗಲ್ಲ, ಆ ಥರ ಇಕ್ ಇಕ್ಕಟ್ಟು ಆಗಿಬಿಟ್ಟಿದೆ ಒಟ್ಟಿನಲ್ಲಿ. ಸೊ ಎಲ್ಲ ಮುಗೀತು, ಅಡುಗೆ ಕೆಲಸ ಎಲ್ಲ ಮುಗೀತು. ಲಾಸ್ಟಿಗೆ ಇವಳಿಗೆ ರೋಸಿಗೆ ಊಟ ಕೊಟ್ಬಿಡೋಣ, ಇಲ್ಲಾಂದರೆ ನಮ್ಮನ್ನು ತಿನ್ಲಿಕ್ಕೆ ಬಿಡೋದಿಲ್ಲ, ಬೊಗಳ್ತಾ ಇರುತ್ತೆ. ಫಸ್ಟ್ ಅವಳಿಗೆ ಊಟ ಕೊಟ್ಬಿಟ್ಟು ಆಮೇಲೆ ನಾವು ಊಟ ಮಾಡಬೇಕು, ಇಲ್ಲಾಂದರೆ ಅಷ್ಟೇ. ಇನ್ನು ತಿಂದು ತಿನ್ನಬೇಕು ಅಂತ ಕೂತ್ಕೊಂಡಿರೋರು ಮತ್ತು ಅರ್ಧಕ್ಕೆ ಎದ್ದೋಗ್ಬೇಕು, ಆ ಥರ ಕೆಲಸ ಕೊಡುತ್ತೆ ಅದು. ಅದಕ್ಕೋಸ್ಕರ ಹೆಂಗೋ ಮೊಸರನ್ನ ಮಾಡಿದ್ನಲ್ಲ, ಮೊಸರನ್ನಕ್ಕೇ ಒಂಚೂರು ಮೊಟ್ಟೆ ಕಿವುಚ್ಬಿಟ್ಟು ಕೊಟ್ಟರೆ ಅದು ಫೇವ್ರೇಟ್. ಅದಕ್ಕೆ ಮೊಸರನ್ನ ಅಂದರೆ ಚೆನ್ನಾಗಿ ತಿನ್ನುತ್ತೆ, ಮೊಟ್ಟೆ ಇಲ್ಲದೇ ತಿನ್ನುತ್ತೆ. ಬಟ್ ನಾವು ಚೆನ್ನಾಗಿ ರೂಢಿ ಮಾಡಿರೋದ್ರಿಂದ ಮೊಟ್ಟೆ ಕೊಡಲೇಬೇಕು. ಮೊಟ್ಟೆ ಮತ್ತು ಮೊಸರನ್ನ ಎರಡು ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀವಿ. ಈ ಕಡೆ ರೋಸಿಗೂ ಸಹ ಕೊಟ್ಟಿದ್ದಾಯಿತು. ಇನ್ನು ಅಮ್ಮಗೆ ಮತ್ತು ನನಗೆ ಇಬ್ರಿಗೂ ಹಾಗೆ ಒಂದೇ ಸಲ ಇಟ್ಕೊಂಡು ಹೋಗ್ತಾಯಿದ್ದೀನಿ. ನನಗೆ ಒಬ್ಬಟ್ಟು ಮತ್ತು ಸ್ವಲ್ಪ ಮೊಸರನ್ನ, ಅಮ್ಮಗೆ ಚಪಾತಿ ಒಂದೇ ಸಲ ಹಾಕ್ಕೊಂಡು ಹೊರ್ಟ್ಬಿಡ್ತಾಯಿದ್ದೀನಿ. ಮತ್ತೆಲ್ಲ ಯಾರೊಂದು <laughs> ಎರಡು ಮೂರು ಸಲ ಎದ್ದು ಬರೋರು, ಬಸ್ಸಲ್ಲಿ ಬೇರೆ ಹೋಗಿ ಬಂದಿದ್ನಲ್ಲ, ಸ್ವಲ್ಪ ಸಾಕಾಯಿತು ಅಂತ ಅನಿಸ್ತು. ಅದಕ್ಕೋಸ್ಕರ ಒಂದೇ ಸಲ ಎಲ್ಲ ಹಾಕ್ಕೊಂಡು ಹೋಗಿ ಕೂತ್ಕೊಂಡು ತಿನ್ನಿಸಿ ಹಂಗೆ ತಿನ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಸಹ ಎಲ್ಲ ಒಂದೇ ಸಲ ಹಾಕ್ಕೊಂಡು ತಟ್ಟೆ ಹೋಗ್ತಾಯಿದ್ದೀನಿ. ಸೊ ಅಲ್ಲಿಂದ ಬರಬೇಕಾದ್ರೆ ಬೇಲ್ದಂಡು ತೊಗೊಂಬಂದಿದ್ದೆ. ಇದು ಫೇವ್ರೆಟ್ ಅಂದರೆ ಸಖತ್ತಿಷ್ಟ. ಅಂದರೆ ಗೊತ್ತಿರಲಿಲ್ಲ, ಇದು ಒನ್ ಇಯರ್ ಅಷ್ಟೇ ನಾನು ಇದನ್ನು ತಿಂತಾ ಇದ್ದಿದ್ದು, ಒಂದು ಇಯರ್ ಒನ್ ಇಯರಿಂದ ಅಷ್ಟೇ. ಅಂದರೆ ಇದು ಎಲ್ಲಿ ಅಂದರೆ ಜಾಸ್ತಿ ಊರಲ್ಲಿ ನಮ್ಮಮ್ಮ ಅವ್ರ ತವ್ರ ಮನೆಯಲ್ಲಿ ಅಲ್ಲಿ ಜಾಸ್ತಿ ಇದು. ಅಜ್ಜಿ ಊರಲ್ಲಿ ನಾನೊಂದು ವರ್ಷ ಅಲ್ಲಿ ಓದಿದ್ದೆ. ಸೊ ಸ್ಕೂಲ್ಗೆ ಹೋಗಬೇಕು ಬರಬೇಕು ಅನ್ನೋ ದಾರಿಯಲ್ಲೇ ಇದು ಬೇಲ್ದಂಡು ಮರ ಇತ್ತು. ಸಂಜೆ ಯಾವಾಗಲೂ ಅಷ್ಟೇ ಒಂದಲ್ಲ ಎರಡು ಮೂರು ಕಾಯಿ ಉದುರಿರೋದು ಗಾಳಿಗೆ. ಉದುರಿದಾಗ ಹೋಗಿ ನೋಡಿ ಅದನ್ನು ತಗೊಂಡು ಮನೆಗೆ ಎತ್ಕೊಂಡೋಗಿ ತಿನ್ಕೊಂಡು ಕುತ್ಕೊಳ್ಳೋ ಅಂತ. ಅಂದರೆ ಇದಕ್ಕೆ ಉಪ್ಪು ಖಾರ ಮತ್ತು ಬೆಲ್ಲ ಹಾಕ್ಕೊಂಡು ತಿಂತಾರೆ. ಬಟ್ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಹಾಗೇ ತಿನ್ಕೊಂಡು ಹೋಗ್ತಾಯಿದ್ದೆ. ಸಖತ್ತಾಗಿರುತ್ತೆ ಒಟ್ಟಿನಲ್ಲಿ ಇದಂತೂ. ನೋಡ್ತಾ ಇದ್ರೇ ಬಾಯಿ ಜಲಸು ನಾನು ನೀರು ಸುರಿತಾ ಇದೆ ನಿಜವಾಗ್ಲೂ. ಸಖತ್ತಾಗಿರುತ್ತೆ ಹಣ್ಣು, ಫೇವ್ರೆಟ್ಟು ನನಗಂತೂ ಇದು. ಅದಕ್ಕೋಸ್ಕರ ಅಲ್ಲಿ ಮಾರ್ತಾಯಿದ್ರು, ಸರಿ ತಗೊಳ್ಳೋಣ ಅಂತ ತಗೊಂಡೆ. ಬಟ್ ನನಗೆ ಯಾವತ್ತೂ ತೊಗೊಂಡು ರೂಢಿ ಇರಲಿಲ್ಲ, ಅಂದರೆ ಯಾವ ಥರ ತೊಗೊಬೇಕು ಏನೋ ಅಷ್ಟು ನನಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಈಗ ಈ ಥರ ಡ್ರೈ ಆಗಿರೋದು ನಾನೇ ಎತ್ಕೊಂಡೆ. ಒಂದು ಸ್ವಲ್ಪ ಹಸಿ ಹಸಿರೋ ಥರ ಅವ್ರು ಕೊಟ್ಟರು, ಚೆನ್ನಾಗಿದೆಯೋ ಇಲ್ಲೋ ನೀನು ಕೊಡ್ತಾ ಇರೋದು ಅಂತೇಳ್ಬಿಟ್ಟು ಡೌಟ್ ಮೇಲೆ ಆ ಅಣ್ಣಗೆ ಹೇಳ್ಬಿಟ್ಟು ಬಂದೆ. ಚೆನ್ನಾಗಿತ್ತು ಅಂದರೆ ನೆನ್ಸ್ಕೊಂಡು ತಿಂತೀನಿ, ಇಲ್ಲ ಅಂದರೆ ಬೈಕೊಂಡು ತಿಂತೀನಿ ಅಂತ ಹೇಳಿ ಹೇಳ್ಬಿಟ್ಟು ತಗೊಂಬಂದಿದ್ದೆ. ಬಟ್ ಅವ್ರು ಕೊಟ್ಟಿದ್ದೇ ಚೆನ್ನಾಗಿತ್ತು, ನಾನು ತಗೊಂಡಿದ್ದಂಥದ್ದು ಫುಲ್ಲು ಡ್ರೈ ಆಗಿಬಿಟ್ಟಿತ್ತು.
ಅದು ಅಷ್ಟು ಚೆನ್ನಾಗಿರಲಿಲ್ಲ, ಹುಳಿ ಹುಳಿ ಥರ ಇತ್ತು, ಜಾಸ್ತಿ ಹುಳಿ ಥರ ಇತ್ತು, ತಿನ್ನೋಕ್ಕಾಗಲಿಲ್ಲ. ನಾನು ತೊಗೊಂಡು ಡ್ರೈ ಥರ ಇತ್ತಲ್ಲ ಅದು. ಈಗ ನಾನು ಏನು ತೆಗ್ದಾಕ್ದೆ ನೋಡಿರಿ, ಇದು ಚೆನ್ನಾಗಿತ್ತು, ಹಸಿ ಹಸಿ ಇತ್ತಲ್ಲ, ಹುಳಿ ಉಪ್ಪು ಖಾರ ಸ್ವೀಟು ಹೆಂಗಿತ್ತು ಅಂದರೆ ಹಾಂ ಬಾಯಲ್ಲಿ ನೀರು ಸುರಿತಾ ಇದೆ ನಿಜವಾಗ್ಲೂ ಹೇಳೋದಕ್ಕೇ ಸಖತ್ತಾಗಿತ್ತು. ಸೊ ಇದಕ್ಕಿನ್ನೂ ಒಂದು ಸ್ವಲ್ಪ ಉಪ್ಪು ಖಾರ ಮತ್ತು ಬೆಲ್ಲ ಒಂಚೂರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಹೇಳದ್ ಏನು ಹೇಳಿದ್ನಲ್ಲ ಅದಕ್ಕಿಂತ ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ, ಸೂಪರಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಉಪ್ಪು ಖಾರ ಒಂದು ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ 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 ಸ್ವಲ್ಪನೇ ತಿಂತಾಯಿದ್ರೆ ಹೆಂಗಿರುತ್ತೆ ಗೊತ್ತಾ? <laughs> ಸೊ ನನಗಂತೂ ಸಖತ್ ಇಷ್ಟ ಇದು. ಸೊ ಕೆಲವ್ರಿಗೆ ಗೊತ್ತಿರುತ್ತೆ ಈ ಹಣ್ಣು, ಕೆಲವ್ರಿಗೆ ಗೊತ್ತಿರಲ್ಲ. ನಮ್ಮ ನಮ್ಮ ಕಡೆ ನಮ್ಮ ಅಮ್ಮಗಂತೂ ಫೇವ್ರೇಟ್ ಏನೋ ಇದು. ಅವರು ತಿಂತಾಯಿದ್ರು, ಅಂದರೆ ಆ ಕಡೆಯೇ ಮರ ಇರೋದ್ರಿಂದ ಅವರು ತಿಂದಿರ್ತಾರೆ. ನಾನು ಒಂದು ವರ್ಷ ಓದಿದ್ನಲ್ಲ ಅಲ್ಲಿ, ಆವಾಗ ಸ್ಕೂಲ್ಗೆ ಹೋಗಬೇಕು ಬರಬೇಕು ಅನ್ನೋ ದಾರಿಯಲ್ಲೇ ಇತ್ತಲ್ಲ, ಆವಾಗಷ್ಟೇ ಯಾರೋ ಆ ಥರ ಆಯ್ಕೋತಾ ಇದ್ದರು ಆ ಕಾಯಿಗಳು. ಏನಂತ ನೋಡೋಣ ತಡಿ ಅಂತ ನಾನು ಹೋಗಿ ನೋಡಿದಾಗ ಆಗ ನಾನು ತಿನ್ನೋದು ಅಭ್ಯಾಸ ಆಗಿದ್ದಿದ್ದು ನನಗೆ. ಚೆನ್ನಾಗಿತ್ತು ಒಟ್ಟಿನಲ್ಲಿ. ಸೊ ಅದೊಂದು ನೆನಪಾಯಿತು. ಅಂದರೆ ಅವಾಗ ಯಾವಾಗೋ ಸುಮಾರು ವರ್ಷಗಳಿಂದ ಇದನ್ನು ತಿಂದಿದ್ದಂಥದ್ದು, ಮತ್ತು ತಿಂದಿರಲಿಲ್ಲ. ಇದೇ ಚಾನ್ಸಲ್ಲಿ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಒಂದು ಕಾಯಿ ಅಂತ ಹೇಳಿದ್ರು. ಸೊ ನಾನು ಇಪ್ಪತ್ತು ರೂಪಾಯಿ ಕೊಟ್ಟು ನಾಲ್ಕು ಕಾಯಿ ತೊಗೊಂಬಂದೆ. ಸೊ ಅದೇ ಹತ್ತು ರೂಪಾಯಿ ಲೆಕ್ಕನೇ ಬಿತ್ತು. ನಾನು ಡ್ರೈ ಆಗಿರೋದು ಎರಡು ತೊಗೊಂಡೆ, ಅವ್ರು ಚೆನ್ನಾಗಿದ್ದಂಥದ್ದು ಎರಡು ಕೊಟ್ಟರು. ಅಲ್ಲಿಗೆ ಹತ್ತು ರೂಪಾಯಿ ಒಂದು ಕಾಯಿ ಅನ್ನೋ ಥರನೇ ಕೊಟ್ಟರು. ಎರಡು ಫ್ರೀಯಾಗಿ ಕೊಟ್ಟರಲ್ಲ, ಅದು ಸ್ವಲ್ಪ ಡ್ರೈ ಆಗಿತ್ತು, ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಅಲ್ಲಿಂದ ಬಂದು ಅದರ ನೆಕ್ಸ್ಟ್ ಡೇ ಇದು ವ್ಲಾಗು ನೋಡ್ತಾ ಇದ್ದೀರಲ್ಲ. ಅವ್ರಿಗೆ ಊಟ ಎಲ್ಲ ಕೊಟ್ವಿ, ಅವರು ಸ್ವಲ್ಪ ಹೊತ್ತು ರೆಸ್ಟ್ ತೊಗೋತಾಯಿದ್ರು, ಫೋನ್ಗಳೆಲ್ಲ ನೋಡ್ಕೊಂಡು ಕೂತಿದ್ರು ಅವ ಅಣ್ಣಂದಿರೂ. ಸೊ ಟೈಮ್ ಪಾಸು, ಇನ್ನೇನು ಮಾಡೋದು. ರೋಸಿ ಬಿಟ್ಟರೆ ಅಮ್ಮು, ಅಮ್ಮು ಬಿಟ್ಟರೆ ರೋಸಿ. ಇತ್ತೀಚೆಗೆ ಇವಳು ಎಷ್ಟು ಚೆನ್ನಾಗಿ ಹೇಳಿದ ಮಾತು ಕೇಳ್ತೈತೆ ಅಂದರೆ ನಿಜವಾಗ್ಲೂ ನಾನು ಅಷ್ಟು ನಾನು ಕಲಿಸಿಲ್ಲ, ನನಗೆ ಅಷ್ಟು ಗೊತ್ತಿರಲಿಲ್ಲ. ಸುಮ್ಮನೆ ಏನೋ ಸಾಕಬೇಕು ಅಷ್ಟೇ ಸಾಕಿದ್ದೀನಿ ಅನ್ನೋ ಥರ ಅಷ್ಟೇ. ಬಟ್ ಏ ಇಶ್ ಏನಾದರೂ ಹೇಳಿದ್ರೆ ಎಷ್ಟು ಚೆನ್ನಾಗಿ ಮಾಡುತ್ತೆ ಅಂದರೆ, ಇನ್ನೂ ನಾನು ಚಿಕ್ಕ ಮರಿಯಿಂದ ಕಲಿಸ್ತಿದ್ರೆ ಇನ್ನೂ ಚೆನ್ನಾಗಿ ಕಲ್ತ್ಕೋತಾ ಇತ್ತೇನೋ ಇದು ಅಂತ ನಾನು ಅಂದ್ಕೊಂಡೆ. ಬಟ್ ನಾನು ಅಷ್ಟೊಂದು ಏನೋ ಅದಕ್ಕೆ <laughs> ಚೆನ್ನಾಗಿ ಏನು ಕಲಿಸಿಲ್ಲ, ಅಂದರೆ ಹೇಳೋ ಮಾತು ಕೇಳೋ ಥರ ಏನು ಕಲಿಸಿಲ್ಲ. ಬಟ್ ಇತ್ತೀಚೆಗೆ ಏನಾದರೂ ಹೇಳಿದ್ರೆ ಅದೇ ಥರ ಮಾಡುತ್ತೆ. ಇನ್ನೂ ಒಂದು ರೋಸಿ ಹೇಳಿದ್ನೆ ನಾನು ಹಿಂದಿನ ಬ್ಲಾಗಲ್ಲಿ, ಹೇಳಿದ್ನ ಇಲ್ವಾ ನೆನಪಿಲ್ಲ ಅದು. ಇದು ಕ್ರಾಸಿಂಗಿಗೆ ಬಂದಿದೆ. ನೆಕ್ಸ್ಟ್ ಟೈಮ್ ಅದು ಪೀರಿಯಡ್ಸ್ ಆಗೋ ಟೈಮ್ಗೆ ಇಂಜೆಕ್ಷನ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅಪ್ಪ ಅಮ್ಮ ಎಲ್ಲ ಕೊಡಿಸ್ಬಿಡ್ಬೇಕಾಗಿತ್ತು ಅಂತಂದರು. ಪಾಪ ಫಸ್ಟ್ ಟೈಮ್ ಬೇಡ, ಮತ್ತು ಮರಿ ಹಾಕ್ಬಿಟ್ರೆ ಅದು ನೋಡೋಕೆ ಚೆನ್ನಾಗಿರಲ್ಲ, ಪಾಪ ಹೊಟ್ಟೆ ಎಲ್ಲ ಬಿಟ್ಕೊಂಡು ಸಣ್ಣ ಆಗಿಬಿಡುತ್ತೆ, ನೋಡೋಕೆ ಚೆನ್ನಾಗಿರಲ್ಲ, ಸ್ವಲ್ಪ ಚೆನ್ನಾಗಿರಲಿ ಒಂದು ಟೈಮು ಅಂತಾರೆ, ಟೈಮ್ ಬಿಡೋಣ ಆಮೇಲೆ ಬೇಕಾದರೆ ಕೊಡ್ಸೋಣ ಅಂದ್ಬಿಟ್ಟು ನಾನು ಸೈಲೆಂಟ್ ಆದೆ. ನೋಡಬೇಕು ಈ ಸಲ ಏನಾದರೂ ಅಂದರೆ ಏನೂ ಇಲ್ಲ, ಭಯ ಏನೂ ಇಲ್ಲ. ಈಚೆ ಕಟ್ತೀವಲ್ಲ, ಈಚೆ ಒಂದು ನಾಯಿ ಬಂದು ಹೋಗುತ್ತೆ, ಅದರದ್ದೇ ಒಂದು ಸ್ವಲ್ಪ ಭಯ ಅಷ್ಟೇ. ಇಲ್ಲಾಂದರೆ ಸ್ವಲ್ಪ ದಿನ ಹೋಗಲಿ, ಆಮೇಲೇ ಕೊಡ್ಸೋಣ ಅಂತ ಅಂದ್ಕೊತಾ ಇದ್ದೆ. ನೆಕ್ಸ್ಟ್ ಟೈಮ್ ಅದು ಕ್ರಾಸಿಂಗಿಗೆ ಪಿರಿಯಡ್ಸ್ ಆಗೋ ಟೈಮ್ಗೆ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನೇನಾಗುತ್ತೋ ಗೊತ್ತಿಲ್ಲ. ಸೊ ಹಾಗೆಯೇ ಸ್ವಲ್ಪ ಬ್ಲೌಸ್ಗಳು ಸ್ಟಿಚಿಂಗಿಗೆ ಕೊಡೋ ಅಂಥದ್ದಿತ್ತು. ಅಂದರೆ ಸ್ಯಾರಿ ತೊಗೊಂಬಂದು ಸುಮಾರು ದಿವಸ ಆಗಿತ್ತು, ಮನೆಯಲ್ಲೇ ಇತ್ತು. ಒಂದು ಸ್ವಲ್ಪ ಸ್ಟಿಚಿಂಗ್ ಕೊಟ್ಟು ಬರೋಣ ಅಂದರೆ, ನಾನು ಹೆಂಗೆ ಅಂದರೆ ನಾಳೆ ಈ ವೀಕಲ್ಲಿ ನೆಕ್ಸ್ಟ್ ವೀಕಲ್ಲಿ ಫಂಕ್ಷನ್ ಇದೆ ಅಂದರೆ ಮಾತ್ರನೇ ತೊಗೊಂಡೋಗಿ ಕೊಡ್ತಾಯಿದ್ದಿದ್ದು. ಬಟ್ ಅಂದರೆ ಆ ಟೈಮ್ಗೆ ಹೊಲ್ಕೊಡ್ತಿರ್ಲಿಲ್ಲ, ಟೈಮ್ ಇರ್ತಿರ್ಲಿಲ್ಲ ಅವ್ರಿಗೂ. ಈ ಟೈಮ್ಗೆ ಆಗಲ್ಲ, ಆ ಟೈಮ್ಗೆ ಆಗಲ್ಲ ಅಂತಾಯಿದ್ರು. ಸೊ ಆಗಲ್ಲ ಬಿಡು ಅಂದ್ಕೊಂಡು ಸುಮ್ಮನೆ ತಂದು ಮನೇಲಿ ಇಟ್ಬಿಡ್ತಾಯಿದ್ದೆ. ಅದಕ್ಕೋಸ್ಕರ ಇವಾಗ ಯಾವುದು ಫಂಕ್ಷನ್ಸ್ ಏನೂ ಇಲ್ಲ, ಸುಮ್ಮನೆ ಮನೇಲಿ ಯಾಕೆ ಇಟ್ಕೊಂಡು ಅದು ಸ್ಟಿಚ್ಚಿಗಾದರೂ ಕೊಟ್ಬಿಟ್ಟು ಬರೋಣ, ನಿಧಾನವಾಗಿ ಕೊಡಲಿ, ಆಮೇಲೆ ನಾನು ತೊಗೊಂಡೋಗೋದು ಅರ್ಜೆಂಟ್ ಮಾಡೋದು, ಅವ್ರು ಹೆಂಗಂದ್ರೆ ಹಂಗೆ ಹೊಲಿಯೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಟೈಮ್ ಇತ್ತು, ಸುಮ್ಮನೆ ಯಾಕೆ ಅಂದ್ಬಿಟ್ಟು ಸ್ಟಿಚ್ಚಿಗೆ ಕೊಟ್ಟು ಬರೋಣ, ಫ್ರೀಯಾಗಿದ್ವಿ ಹೆಂಗೂ ಅಂದ್ಬಿಟ್ಟು ಸ್ಟಿಚ್ಚಿಗೆ ಕೊಟ್ಬಿಟ್ಟು ಬರಲಿಕ್ಕೆ ಅಂತ ಹೊರಟಿದ್ವಿ. ಸೊ ಇವತ್ತು ದೇವನಹಳ್ಳಿ ಪರ್ಸೆ ಎಲ್ಲ ರೆಡಿಯಾಗಿ ಹೋಗ್ತಾಯಿದ್ದಾರೆ. ಹೋದ ವರ್ಷ ಹೋಗಿದ್ವಿ ನಾವು, ಬಟ್ ಈ ವರ್ಷ ಮಿಸ್, ಹೋಗ್ಲಿಕ್ಕಾಗಲಿಲ್ಲ. ಅಟ್ಲೀಸ್ಟ್ ನಾನು ಈ ಥರ ತೇರು ಸಿಗುತ್ತೆ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ತೇರು ಎಳ್ಕೊಬಂದು ಇಲ್ಲಿ ನಿಲ್ಲಿಸಿದ್ರು. ಇದಾದರೂ ದರ್ಶನ ಆಯಿತು ಬಿಡಪ್ಪ ಅಂತ ಅಂದ್ಕೊಂಡು ನಾನು ಹೊರಟೆ. ಹೋದ ವರ್ಷ ಅದೇ ಕೆಲ್ಸವಾಗಿ ಹೋಗಿದ್ವಿ, ಪರ್ಸೆ ನೋಡೋಕ್ಕೆ ಅಂತಲೇ ಹೋಗಿದ್ವಿ. ಬಟ್ ಈ ವರ್ಷ ಹೋಗ್ಲಿಕ್ಕಾಗಲಿಲ್ಲ. ಅಟ್ಲೀಸ್ಟ್ ಇಷ್ಟು ಮಾತ್ರ ಆದ್ರೂ ಹೋಗ್ಲಿಕ್ಕಾಯ್ತಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ನೋಡ್ತಾ ಇರ್ಬೋದು, ಇಲ್ಲಿ ನಿಲ್ಲಿಸಿದ್ದಾರೆ. ಆ ಕಡೆಯಿಂದ ಕತ್ ಅಂದರೆ ಎಳ್ಕೊಂಬಂದು ಇಲ್ಲಿ ಸೆಂಟ್ರಲ್ಲಿ ನಿಲ್ಲಿಸಿದ್ದಾರೆ. ಕೆಲವರು ಹೋಗೋರು ಬರೋರು ಕಾ ಬಾಳೆಹಣ್ಣು ಹಾಕುವಂಥವರೆಲ್ಲ ನಿಲ್ಲಿಸಿ ಹಾಕ್ತಾಯಿದ್ರು. ಸೊ ನಾವು ಸಹ ಅಲ್ಲೇ ನಿಂತ್ಕೊಂಡು ಕೈ ಮುಕ್ಕೊಂಡು ಒಂದೊಂದು ಬಾಳೆಹಣ್ಣು ಹಾಕ್ಕೊಂಡು ನಮಸ್ಕಾರ ಹಾಕ್ಕೊಂಡು ನಾವು ಸಹ ಹೊರಟ್ವಿ. ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಮಧ್ಯಾಹ್ನ ಟೈಮು ಇದ್ದಿದ್ದು ಚೆನ್ನಾಗಿ ಮಾಡ್ತಾಯಿದ್ರು. ಮಜ್ಜಿಗೆ, ಪಾನಕ, ಹೆಸ್ರುಬೇಳೆ ಆ ಥರ ಎಲ್ಲ ಇರುತ್ತೆ. ಬಟ್ ಅವೆಲ್ಲ ಮಿಸ್ ಈ ಸಲ ಅಂತ ಅಂದರೆ ಅಲ್ಲಿಂದ ಎಳ್ಕೊಂಬರ್ತಾರಲ್ಲ, ಅದೆಲ್ಲ ಕುಟ್ಕೊಂಬಿಟ್ಟಿರ್ತಾರೆ ತುಂಬಾ. ಈ ತೇರು ಹಿಂದು ಮುಂದೆ ಎಷ್ಟು ಇರ್ತವೆ ಅಂದರೆ ಮಜ್ಜಿಗೆ ಪಾನಕ ಕೊಡೋವಂಥವಂತೂ ಸಖತ್ತು ಅವೇ ತುಂಬೋಗಿರುತ್ತೆ. ತಿನ್ನೋರಿಗೆ ಅಂತೂ ಹೊಟ್ಟೆ ತುಂಬ ತಿಂದು ಕುಡ್ಕೊಂಡು ಬರ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಇದು ವೇಣುಗೋಪಾಲ ಸ್ವಾಮಿ ಪರ್ಸೆದು ತೇರಿದು. ನೋಡೋದಕ್ಕೊಂಥರ ಎಷ್ಟು ಚೆನ್ನಾಗಿದೆ ಅಲ್ಲ. ಆ ಕಡೆ ಈ ಕಡೆ ನಾವು ಮುಂದೆ ಹೋಗಿ ಒಂದು ಸ್ವಲ್ಪ ನಮಸ್ಕಾರ ಹಾಕ್ಕೊಂಡು ಅಲ್ಲಿನೇ ಕೆಳಗಡೆನೇ ಇದು ಡೌನೇನೇ ಇದ್ದಿದ್ದಂಥದ್ದು ಸ್ಟಿಚಿಂಗ್, ಬ್ಲೌಸ್ ಸ್ಟಿಚಿಂಗ್ ಕೊಡೋದು. ಸೊ ಅಲ್ಲಿ ನಿಂತ್ಕೊಂಡು ಪೇಷನ್ಸಿಂದ ನೋಡಿಕೊಂಡು ನಮಸ್ಕಾರ ಹಾಕ್ಕೊಂಡು ಮುಕ್ಕೊಂಡು ನಾವು ಸಹ ಹೊರ್ಟು ಬ್ಲೌಸ್ ಸ್ಟಿಚಿಂಗ್ ಹಾಕ್ಬಿಟ್ಟು ನಾವು ಸಹ ರಿಟರ್ನ್ ಮನೆ ಕಡೆ ಹೋಗೋಣ ಅಂತಂದ್ಬಿಟ್ಟು ಹೊರಟ್ವಿ. ಅಲ್ಲಿಂದ ಬರಬೇಕಾದ್ರೆ ಅಮ್ಮ ಪಾನಿಪುರಿ ಬೇಕು, ಗೋಲ್ಗುಪ್ಪ ತಿನ್ನಬೇಕು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ಲು. ಸರಿ ಕೊಡ್ಸೋಣ ಬಿಡು ಅಂತಂದ್ಬಿಟ್ಟು ಆ ಕಡೆಯಿಂದ ಈ ಕಡೆ ಬಂದು ಕೊಡಿಸ್ತಾ ಇದ್ವಿ. ರೆಗ್ಯುಲರ್ ನಾವು ಯಾವಾಗೂ ಒಂದು ಕಡೆ ಹೋಗ್ತೀವಿ, ಸೊ ಅಲ್ಲೇ ಹೋಗೋದು, ಚೆನ್ನಾಗಿ ಕೊಡ್ತಾರೆ ಅಲ್ಲಿ. ಆ ಕಡೆಯಿಂದ ಬರಬೇಕಾದ್ರೆ ನಿಂತ್ಕೊಂಡು ನಾನು ತೊಗೊಂಡೆ, ಅವಳಿಗೆ ಸ್ವೀಟ್ ಕೊಡಿಸ್ತೀನಿ, ಖಾರ ಅಷ್ಟು ತಿನ್ನಲ್ಲ ಅವಳು, ಅದಕ್ಕೋಸ್ಕರ ಸ್ವೀಟ್ ಕೊಡಿಸ್ದೆ. ತಿಂತಾಯಿದ್ಲು. ನಮ್ಮ ಮನೆಯವ್ರು ನೋಡಿಬಿಟ್ಟು ಇಷ್ಟು ದಿನ ನಿಮ್ಮಮ್ಮಗೆ ನಾನು ಅಂದರೆ ಖರ್ಚುಗಳು ನೋಡಬೇಕಾಗಿತ್ತು, ಇನ್ನು ಮುಂದೆ ನಿನಗೂ ತರಬೇಕಮ್ಮ, ಇಲ್ಲ ಅಂದರೆ ನನ್ನ ದೇವನಹಳ್ಳಿಯಲ್ಲಿ ಹರಾಜು ಹಾಕ್ಬಿಡ್ತೀಯ ನನ್ನನ್ನು. ಇಷ್ಟು ದಿನ ನಿಮ್ಮಮ್ಮದಾಯಿತು, ಇವಾಗ ನಿಂದು ಸ್ಟಾರ್ಟ್ ಆಗೈತೆ ಅಂತ ಹೇಳ್ಕೊಂಡು ದಾರಿಯಲ್ಲಿ ಹೇಳ್ಕೊಂಡು ಬರ್ತಾಯಿದ್ರು. ಸೊ ಅಷ್ಟೇ ಅಲ್ವಾ, ಇನ್ನು ಇನ್ನೇನು ಮಾಡೋದಕ್ಕಾಗಲ್ಲ. ಇನ್ನು ಮಕ್ಕಳು ಹೋಗ್ತಾ ಹೋಗ್ತಾ ಅವ್ರಿಗೂ ಚೆನ್ನಾಗಿ ತಿಳುವಳಿಕೆ ಬರುತ್ತೆ, ಅವ್ರಿಗೂ ಚೆನ್ನಾಗಿ ಬುದ್ಧಿ ಬರುತ್ತೆ. ಇನ್ನು ಅವರು ಹೇಳ್ದಂಗೆ ಇನ್ನು ನಾವು ಕೇಳಬೇಕಂದ್ರೆ ಕೊಡ್ಸೋದ್ರಲ್ಲೆಲ್ಲನೂ. ಸೊ ಅಲ್ಲಿಂದ ನೆಕ್ಸ್ಟ್ ಮನೆ ಕಡೆ ಹೊರಟ್ವಿ. ಸ್ವಲ್ಪ ಮನೆಗೆ ತರಕಾರಿ ಖಾಲಿಯಾಗಿತ್ತು, ಹಾಗೆ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಿಲ್ಲಿಸಿದ್ವಿ. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for the watching. Thank you.